ನನ್ನ ಮನವೇ ನೀನು ಹೆದರದಿರು, ಯೇಸುವು ನಿನ್ನೊಂದಿಗಿರುವ. ಆತ ತೂಕಡಿಸದೆ ನಿದ್ರಿಸದೆ ಸದಾ ನಿನ್ನನ್ನು ಕಾಯುವನು. ಆತ ತೂಕಡಿಸದೆ ನಿದ್ರಿಸದೆ ಸದಾ ನಿನ್ನನ್ನು ಕಾಯುವನು. ದಿಗ್ಭ್ರಮೆ ಬೇಡ, ಭಯ ಪಡಬೇಡ, ಎಂದೆಂದೂ ಆತ ನಿನ್ ಜೊತೆಗಿರುವ. ತನ್ಧರ್ಮದ ಬಲಗೈಯ ನೀಡಿ ಆತ ಸದಾ ನಿನ್ ಸಹಾಯ ಗಿರುವನು. ನನ್ನ ಮನವೇ ನೀನು ಹೆದರದಿರು, ಯೇಸುವು ನಿನ್ನೊಂದಿಗಿರುವ. ಆತ ತೂಕಡಿಸದೆ ನಿದ್ರಿಸದೆ ಸದಾ ನಿನ್ನನ್ನು ಕಾಯುವನು. ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆವಾಗ ಆತ ನಿನ್ ಜೊತೆಗಿರುವ. ಆತನ ದೊಣ್ಣೆಯು ಕೋಲು ನಿನಗೆ ಧೈರ್ಯವ ನೀಡಿ ಮುಂದೆ ನಡೆಸುವನು. ನನ್ನ ಮನವೇ ನೀನು ಹೆದರದಿರು, ಯೇಸುವು ನಿನ್ನೊಂದಿಗಿರುವ. ಆತ ತೂಕಡಿಸದೆ ನಿದ್ರಿಸದೆ ಸದಾ ನಿನ್ನನ್ನು ಕಾಯುವನು. ಆತ ತೂಕಡಿಸದೆ ನಿದ್ರಿಸದೆ ಸದಾ ನಿನ್ನನ್ನು ಕಾಯುವನು, ಸದಾ ನಿನ್ನನ್ನು ಕಾಯುವನು.
ಶಾಲೋಮ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ಈ ದಿನ ದೇವರ ವಾಕ್ಯ ಕೇಳುವುದಕ್ಕಿಂತ ಮುಂಚೆ ನಾವು ಪ್ರಾರ್ಥನೆ ಮಾಡುವ. ದೇವರು ತಾನೇ ನನ್ನ ಸಂಗಡ, ನಮ್ಮೆಲ್ಲರ ಸಂಗಡ ಮಾತನಾಡಲಿ. ಭೂಪರಲೋಕದ ಒಡೆಯನೇ, ಸರ್ವಶಕ್ತನಾಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ಈ ಒಳ್ಳೆಯ ಸಮಯಕ್ಕೋಸ್ಕರ ನಿಮಗೆ ಸ್ತೋತ್ರ ಅಪ್ಪ. ದೇವರೇ, ನಾವುಗಳು ಸ್ವಾಮಿ ಬೇರೆ ಬೇರೆ ಸ್ಥಳಗಳಿಂದ ಸ್ವಾಮಿ ದೇವರೇ ನಿನ್ನ ವಾಕ್ಯವನ್ನು ನಾವು ಕೇಳುತ್ತಿದ್ದೇವೆ. ದೇವರೇ, ಈ ಸಮಯದಲ್ಲಿ ನಮ್ಮ ಸಂಗಡ ನೀನು ಏನನ್ನು ಮಾತನಾಡಲು ಇಷ್ಟಪಟ್ಟಿದ್ದೀಯೋ ಅದನ್ನೇ ಸ್ವಾಮಿ ಕರ್ತನೆ ನೀನು ಮಾತನಾಡು ಸ್ವಾಮಿ, ನಮ್ಮನ್ನು ಉಪಯೋಗಿಸು ಕರ್ತನೆ. ದೇವರೇ, ಈ ದಿನ ನಿನ್ನ ಆಲೋಚನೆಗಳು ಸ್ವಾಮಿ ಅದು ನಮ್ಮ ಆಲೋಚನೆಗಳಿಗಾಗಿ ಪರಿವರ್ತನೆಗೊಳ್ಳಲಿ. ತಂದೆಯೇ, ಎಲ್ಲವನ್ನು ಕೂಡ ನಿನ್ನ ಕೈಲೊಪ್ಪಿಸಿಕೊಡುತ್ತೇನೆ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಈ ದಿನದ ಸಂದೇಶದ ಶಿರೋನಾಮ ಹೇಗಿದೆ: ನಮ್ಮ ಆಲೋಚನೆಗಳು ದೇವರ ಆಲೋಚನೆಯಾಗಿ ಬದಲಾಯಿಸಬೇಕು ಎಂಬುದಾಗಿ. ನಿಮ್ಮ ಆಲೋಚನೆಗಳನ್ನು ದೇವರ ಆಲೋಚನೆಯನ್ನಾಗಿ ಬದಲಾಯಿಸಿರಿ ಎಂಬುದಾಗಿ. ಕೇಳಬಹುದು, ಹೇಗೆ ಸಾಧ್ಯ ಬ್ರದರ್? ದೇವರ ಆಲೋಚನೆಯೇ ಬೇರೆ, ನಮ್ಮ ಆಲೋಚನೆಗಳನ್ನೇ ಬೇರೆ. ಹೌದು, ಈ ಲೋಕದಲ್ಲಿರುವಾಗ ನಮ್ಮ ಆಲೋಚನೆಗಳೇ ಬೇರೆ. ನಾವು ಹುಟ್ಟಿದ ಅಂದಿನಿಂದ ನಾವು ಲೋಕದಲ್ಲಿ ಹುಟ್ಟಿದ್ದೇವೆ, ಲೋಕದ ಆಲೋಚನೆಗಳಲ್ಲಿ ಬೆಳೀತಾ ಇರ್ತೇವೆ. ಆದರೆ ಯಾವಾಗ ಹೊಸದಾಗಿ ಹುಟ್ಟುತ್ತೇವೆ, ಯೇಸುಕ್ರಿಸ್ತ ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡುತ್ತೇವೆ, ಈಗ ನಮ್ಮ ಆಲೋಚನೆಗಳು ಬದಲಾಗಬೇಕಾಗಿದೆ. ಹಾಗಾಗಿ ನಮ್ಮ ಸ್ವಂತ ಆಲೋಚನೆಗಳಲ್ಲಿ ಅನೇಕ ಚಿಂತೆಗಳು, ಅನೇಕ ಭಯಗಳು ಮತ್ತು ವಿಶೇಷವಾಗಿ ಅನುಮಾನ ಅಥವಾ ಡೌಟುಗಳು ಇದರಿಂದ ತುಂಬಿರ್ತದೆ. ಹೀಗಿರುವಾಗ ನಮಗೆ ಸಂತೋಷದ ಜೀವನ ಮಾಡಲಿಕ್ಕೆ ಆಗುವುದಿಲ್ಲ. ನಮ್ಮ ಆಲೋಚನೆ ಅನೇಕ ಆವರ್ತಿ, ನೀವು ನೋಡ್ರಿ, ಅನೇಕ ಆವರ್ತಿ ನಮಗೆ ಒಂದು ಡೌಟ್, ಹೀಗೆ ಆಗಬಹುದಾ, ಆಗ್ತದಾ ಇಲ್ಲವಾ ಎನ್ನುವಂಥದ್ದು. ಅಥವಾ ನಮ್ಮ ಆಲೋಚನೆ ಕೆಲವು ಸಲ ಹೀಗೆ ಇರ್ತದೆ, ನಾವೆಲ್ಲೋ ಒಂದು ಕಡೆಯಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿರುವಾಗ ನನ್ನ ಸ್ಥಾನವನ್ನು ಇನ್ನೊಬ್ಬನು ಒಂದು ವೇಳೆ ಅದಕ್ಕೆ ಬರುತ್ತಾನೆ ಎಂಬುದಾಗಿ ಹೇಳುವಾಗ ನಾವು ಅಲ್ಲಿಯೂ ಕೂಡ ಸ್ವಲ್ಪ ಕನ್ಫ್ಯೂಷನ್ ಆಗ್ತೇವೆ.
ನಾವು ಆಲೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಅದು ಇಹಲೋಕದ ಆಲೋಚನೆಗಳು ಪ್ರಿಯರೇ. ಅದರಿಂದ ನಮಗೆ ಸಂತೋಷವಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಆದುದರಿಂದ ನಾವು ಇಂದು ನಮ್ಮ ಸ್ವಂತ ಆಲೋಚನೆಯಂತೆ ನಡೆಯಬೇಕಾಗಿಲ್ಲ. ಅಥವಾ ನಾವು ಮಾಡುವಂಥ ಎಲ್ಲ ಆಲೋಚನೆಗಳು ಅದು ದೇವರಿಂದಲೇ ಬಂತು ಅಂತೇಳಿ ಹೇಳಲಿಕ್ಕೆ ಕೂಡ ಆಗುವುದಿಲ್ಲ. ಹಾಗಾಗಿ ಇಂದು ನಾವು ನಮ್ಮ ಆಲೋಚನೆಗಳನ್ನು ರೂಪಾಂತರಗೊಳಿಸಬೇಕು, ಬದಲಾಯಿಸಿಕೊಳ್ಳಬೇಕು. ಇದೇ ಹೊಸದಾಗಿ ಹುಟ್ಟುವಾಗ ನಾವು ಮೊದಲನೇದಾಗಿ ಮಾಡಬೇಕಾದದ್ದು ನಮ್ಮ ಆಲೋಚನೆಗಳನ್ನು ಬದಲಾಯಿಸುವಂಥದ್ದು, ನಮ್ಮ ಥಿಂಕಿಂಗನ್ನು ನಾವು ಚೇಂಜ್ ಮಾಡುವಂಥದ್ದು. ಅದಕ್ಕೋಸ್ಕರ ಇವತ್ತಿನ ದೇವರ ವಾಕ್ಯ ಹೀಗೆ ಹೇಳ್ತದೆ. ರೋಮಾಪುರಕ್ಕೆ ಬರೆದಂಥ ಪತ್ರಿಕೆ ಹನ್ನೆರಡನೇ ಅಧ್ಯಾಯದಲ್ಲಿ ಎರಡನೇ ವಚನ ಪೌಲನು ಹೀಗೆ ಹೇಳ್ತಾರೆ, ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರಿ. ಇಹಲೋಕದ ಮನಸ್ಸನ್ನು ಅಥವಾ ಅದನ್ನು ಅನುಸರಿಸದೆ, ಆ ನಡವಳಿಕೆಯನ್ನು ಅನುಸರಿಸದೆ ನಾವೀಗ ಪರಲೋಕ ಭಾವದವರಾಗಿರಬೇಕು ಎಂಬುದಾಗಿ ರೋಮಾಪುರಕ್ಕೆ ಬರೆಯುವಾಗ ಪೌಲನು ಸ್ಪಷ್ಟವಾಗಿ ಬರೀತಾ ಇದ್ದಾನೆ. ಯಾಕಂದರೆ ಈ ಲೋಕದಲ್ಲಿ ನೀವು ಸಂತೋಷವಾಗಿ ದೇವ ಮಕ್ಕಳಾಗಿ ಜೀವನ ಮಾಡಬೇಕಾದ್ರೆ ಮನಸ್ಸು ಬದಲಾಯಿಸಬೇಕು. ಇತರರು ನಡೆದ ಹಾಗೆ ನಾವು ನಡೀಲಿಕ್ಕೆ ಆಗುವುದಿಲ್ಲ, ಇತರರು ಮಾತನಾಡಿದ ಹಾಗೆ ನಾವು ಮಾತನಾಡಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ನಾವು ದೇವರ ಮಕ್ಕಳಾಗಿದ್ದೇವೆ. ಅದಕ್ಕೋಸ್ಕರ ಅಪ್ಪ ತಂದೆಯೇ ಎಂಬುದಾಗಿ ನಾವು ಕರಿತೇವೆ. ಹಾಗಾಗಿ ದೇವರ ಮಕ್ಕಳಾದ ನಮಗೆ ಆತನ ಗುಣಗಳು ನಮ್ಮಲ್ಲಿ ಕಂಡು ಬರಬೇಕು ಪ್ರಿಯರೇ. ಹಾಗಾದರೆ ಆ ಗುಣಗಳು ಕಂಡು ಬರಬೇಕಾದ್ರೆ ಮೊದಲು ನಾವು ಏನು ಮಾಡ್ಬೇಕಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ನಮ್ಮ ಆಲೋಚನೆಗಳನ್ನು ಬದಲಾಯಿಸಿಕೊಳ್ಳಬೇಕು ಬದಲಾಯಿಸಿಕೊಳ್ಳಬೇಕು. ಹೀಗೆ ಮಾಡಿದರೆ ಅಲ್ಲಿ ವಾಕ್ಯ ಹೇಳ್ತದೆ, ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು ಅಂದರೆ ಉತ್ತಮವಾದದ್ದು. ದೇವರ ಚಿತ್ತಕ್ಕನುಸಾರವಾದದ್ದು ಅಂದರೆ ಉತ್ತಮವಾದದ್ದು. ಅಂದರೆ ನಾವು ಈ ರೀತಿಯಾಗಿ ಆಲೋಚನೆಗಳು ಮಾಡಲಿಕ್ಕೆ ಪ್ರಾರಂಭ ಮಾಡುವಾಗ ಉತ್ತಮವಾದದ್ದು ನಾವು ನಮ್ಮ ಜೀವನದಲ್ಲಿ ಮಾಡಲಿಕ್ಕೆ ಸಾಧ್ಯವಾಗ್ತದೆ, ಒಳ್ಳೆಯದನ್ನು ಮಾಡಲಿಕ್ಕೆ ಸಾಧ್ಯವಾಗ್ತದೆ, ದೇವರಿಗೆ ಬೇಕಾದಂಥ ಸಂಗತಿಗಳು ನಾವು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಇದು ಪ್ರಿಯರೇ ಆಧ್ಯಾತ್ಮಿಕ ಲೈಫ್ ಜೀವನ. ಇದು ಆಧ್ಯಾತ್ಮಿಕ ಜೀವನದ ಮೊದಲ ಸ್ಟೆಪ್ ಇದಾಗಿದೆ, ನಮ್ಮ ಮನಸ್ಸನ್ನು ಬದಲಾಯಿಸಿಕೊಳ್ಳುವುದು. ನಾವು ಒಂದು ವೇಳೆ ನಮ್ಮ ಮನಸ್ಸನ್ನು ಬದಲಾಯಿಸದೆ ನಾವು ನಾವು ಅನೇಕ ವರ್ತಿ ಹೇಳ್ತೀವಿ, ನಾನು ಪ್ರಾರ್ಥನಾ ಕೂಟಗಳಿಗೆ ಹೋಗ್ತೇನೆ, ತಪ್ಪದೆ ವಾಕ್ಯಗಳನ್ನು ಕೇಳುತ್ತೇನೆ, ನಾನು ಪ್ರಾರ್ಥನೆ ಮಾಡುತ್ತೇನೆ, ನಾನು ಇದು ಈ ರೀತಿಯಾಗಿ ನಾನು ಹೋಗುವಾಗ ನಾವು ಅಂಥವ್ರನ್ನ ನಾವು ಹೆಚ್ಚಾಗಿ ನಾವು ಸ್ಪಿರಿಚುವಲ್ ಲೈಫಲ್ಲಿ ಇದ್ದೇನೆ ಎಂಬುದನ್ನು ಎಣಿಸಿಕೊಳ್ಳುತ್ತೇವೆ. ನಿಜವಾಗಲೂ ಸ್ಪಿರಿಚುವಲ್ ಲೈಫ್ ಅಥವಾ ಆಧ್ಯಾತ್ಮಿಕ ಜೀವನ ಎನ್ನುವಂಥದ್ದು ಅವನ ಮನಸ್ಸನ್ನು ಬದಲಾಯಿಸುವಂಥದ್ದು.
ದೇವರ ರಾಜ್ಯದ ಕುರಿತಾಗಿ ಅಥವಾ ದೇವರ ಆಲೋಚನೆಗೆ ಸರಿಯಾಗಿ ನಡೆಯುವಂಥದ್ದು, ಆ ಆಲೋಚನೆ ನಮ್ಮ ಆಲೋಚನೆಗೆ ಪರಿವರ್ತನೆ ಮಾಡುವಂಥದ್ದು ಅಥವಾ ಕನ್ವರ್ಟ್ ಮಾಡುವಂಥ. ಅನೇಕರು ನಾವೀಗ ಕನ್ವರ್ಟ್ ಅಂತೇಳಿ ಕನ್ವರ್ಟ್ ಮನಸ್ಸಾಗಬೇಕು, ಆಲೋಚನೆಗಳಾಗಬೇಕು, ಇತರರಿಗೆ ಒಳ್ಳೆಯದನ್ನು ಮಾಡುವಂಥದ್ದು, ದೇವರ ವಾಕ್ಯ ಹೇಳಿದ ಹಾಗೆ ಜೀವನ ಮಾಡುವಂಥದ್ದು. ಇದೆಲ್ಲ ಯಾವಾಗ ಆಗ್ತದೆ ಅಂತ ಹೇಳಿದರೆ ನಮ್ಮ ಮನಸ್ಸು ಬದಲಾದಾಗ. ಆಗ ಉತ್ತಮವಾದದ್ದು, the best ಹೇಗೆ ಹೇಳ್ತದೆ, ದೇವರ ಚಿತ್ತಕ್ಕನುಸಾರವಾದದ್ದು ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವ ಯಾವದೆಂದು ವಿವೇಚಿಸಿ ತಿಳಿದುಕೊಳ್ಳುತ್ತೇವೆ ನಾವು. ನೀವು ನೋಡ್ರಿ, ಇಹಲೋಕದ ಮನಸ್ಸಿನಲ್ಲಿದ್ದವರು ಅವರು ಮಾಡುವುದೇ ಸರಿ ಎಂಬುದಾಗಿ ಹೇಳ್ತಾರೆ. ನನ್ನದೇ ಸರಿ. ಅವನು ಒಬ್ಬರಿಗೆ ಒಬ್ಬರಿಗೆ ಉಪದ್ರ ಕೊಟ್ಟರೆ ಅವರು ಆ ಉಪದ್ರ ಕೊಟ್ಟಾಗ ಅವನು ನಿಂತುಕೊಂಡು ಮಾತನಾಡೋದು ಹೇಗೆ ಅಂದರೆ, ಇಲ್ಲ ನಾನು ಸರಿ ಇದ್ದೇನೆ, ಅವರು ಹೀಗೆ ಮಾಡಿದ್ರಿಂದ ನಾನು ಹೀಗೆ ಮಾಡಬೇಕಾಯಿತು, ನಾನು ಸರಿ ಇದ್ದೇನೆ, ಯಾಕಿದಾಯಿತು? ದೇವರ ಚಿತ್ತ ಏನೆಂಬುದು ತಿಳಿದುಕೊಳ್ಳಿಕ್ಕೆ ನಮ್ಮ ಆಲೋಚನೆಗಳನ್ನು ನಾವು ಬದಲಾಯಿಸಲಿಲ್ಲ, ನಮ್ಮ ಆಲೋಚನೆಗಳು ನಾವು ಬದಲಾಯಿಸಲಿಲ್ಲ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಆಲೋಚನೆಗಳನ್ನು ಬದಲಾಯಿಸಬೇಕು. ಇವತ್ತು ಅನೇಕ ಮನೆಗಳಲ್ಲಿ ದ್ವೇಷ, ಗಲಾಟೆ, ವೈಮನಸ್ಸು ಇದೆಲ್ಲ ಯಾವುದರಿಂದ ಬರ್ತದೆ? ಆಲೋಚನೆಗಳು. ನಮ್ಮ ಆಲೋಚನೆಗಳನ್ನೇ ನಾವಲ್ಲಿ, ನಮ್ಮ ಆಲೋಚನೆಗಳ ಪ್ರಕಾರವೇ ನಾವಲ್ಲಿ ಜೀವಿಸುವಾಗ ಇದರಿಂದಾಗಿ ಸಮಸ್ಯೆ ಆಗ್ತದೆ. ಅದೇ ಸಮಯದಲ್ಲಿ ಆ ಜಾಗದಲ್ಲಿ ದೇವರ ಆಲೋಚನೆ ನಾವು ಒಂದು ವೇಳೆ ನಮ್ಮ ಆಲೋಚನೆಗೆ ನಾವು ಅದನ್ನು ಪರಿವರ್ತನೆ ಮಾಡಿ ನಾವಿರುವಾಗ ಅಲ್ಲಿ ಗಲಾಟೆ ಇಲ್ಲ. ಒಂದು ವೇಳೆ ಎದುರಿನವರು ನಮಗೆ ಸಮಸ್ಯೆ ಮಾಡಲಿಕ್ಕೆ ಬಂದರೂ ಕೂಡ ದೇವರ ಆಲೋಚನೆಗಳಿರುವಾಗ ನಾವು ಖಂಡಿತವಾಗ್ಲೂ ಎದುರಿನವರು ಯಾರೇ ನಮಗೆ ಅನ್ಯಾಯ ಮಾಡಲಿಕ್ಕೆ ಬಂದರೂ ಕೂಡ ಅವರನ್ನು ಪ್ರೀತಿಯಾಗಿ ಅದು ಕನ್ವರ್ಟ್ ಆಗ್ತದೆ, ಪ್ರೀತಿಯಾಗ್ತದೆ ಪ್ರಿಯರೇ. ಹಾಗಾಗಿ ಆಲೋಚನೆ ಎನ್ನುವಂಥದ್ದು ಬಹಳ ಪ್ರಾಮುಖ್ಯವಾದದ್ದು, ಬಹಳ ಪ್ರಾಮುಖ್ಯವಾದದ್ದು. ಅನೇಕರಿಗೆ ನೀವು ನೋಡ್ಬೋದು, ಮಾದಕ ವಸ್ತು ತೆಗೆದುಕೊಂಡ ಕೂಡಲೇ ಅವನ ಆಲೋಚನೆ ಎಲ್ಲ ಬದಲಾಗ್ತದೆ. ಅನೇಕರು ನಾವು ನೋಡುತ್ತೇವೆ, ಪೆಟ್ಟು ಗಲಾಟೆಗೆ ಹೋಗ್ಬೇಕಾದ್ರೆ ಕೆಲವರು ಹೇಳ್ತಾರೆ, ನನಗೆ ಸ್ವಲ್ಪ ಕುಡಿದ್ರೆ ನನಗೆ ಧೈರ್ಯ ಬರ್ತದೆ, ಆಲೋಚನೆ. ಪ್ರಿಯರೇ, ನೀವು ಎಲ್ಲ ಸಮಯದಲ್ಲಿ ಕೂಡ ದೇವರ ಆಲೋಚನೆಗೆ, ಇವತ್ತು ನಾನು ಕೂಡ ಅಷ್ಟೇ, ಇವತ್ತು ನಾನು ಬೇಕಿದ್ರೆ ತುಂಬ ಹೇಳ್ಬೋದು, ಆದರೆ ನಾನು ಕೂಡ ಅಷ್ಟೇ ದೇವರ ಆಲೋಚನೆಗಳು ಅದು ನನ್ನ ಆಲೋಚನೆಗಳಿಗೆ ಮಾರ್ಪಡಿಸದೆ ಹೋಗುವುದಾದರೆ ನಾನು ಕೂಡ ಎಡವಿ ಬೀಳ್ತೇನೆ. ಹಾಗಾಗಿ ಮೊದಲನೇದಾಗಿ ನಾವು ಅದಕ್ಕೆ ಏನು ಮಾಡಬೇಕು? ನಾವು ದೇವರನ್ನು ತಿಳಿದುಕೊಳ್ಳಬೇಕು. ಇಹಲೋಕದ ಮನಸ್ಸು ದೇವರನ್ನು ತಿಳಿದುಕೊಂಡಿಲ್ಲ. ನೀವು ಏನೇ ಹೇಳಿ, ನಾವು ದೇವರನ್ನು ಸರಿಯಾಗಿ ತಿಳಿದುಕೊಂಡ್ರೆ ಖಂಡಿತವಾಗ್ಲೂ ನಾವು ದೇವರ ಮನಸ್ಸಿನಲ್ಲಿ ಜೀವನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಇಲ್ಲಿ ವಾಕ್ಯ ಹೇಳ್ತದೆ, ಯೋಹಾನನ ಸುವಾರ್ತೆಯಲ್ಲಿ ಒಂದನೇ ಅಧ್ಯಾಯ ಹತ್ತನೇ ವಚನ ಈಗ ಹೇಳ್ತದೆ, ಆತನು ಲೋಕದಲ್ಲಿ ಇದ್ದನು ಮತ್ತು ಲೋಕವು ಆತನ ಮೂಲಕವಾಗಿ ಉಂಟಾಯಿತು, ಆದರೂ ಲೋಕವು ಆತನನ್ನು ಅರಿಯಲಿಲ್ಲ. ಲೋಕದ ಮನಸ್ಸು ದೇವರನ್ನು ನಿಜವಾಗ್ಲೂ ಅರ್ಥ ಮಾಡಿಕೊಳ್ಳಲಿಲ್ಲ. ಇನ್ನೊಂದು ಟ್ರಾನ್ಸ್ಲೇಷನ್, ವಾಕ್ಯ ಎಂಬಾತನು ಆಗಲೇ ಈ ಲೋಕದಲ್ಲಿದ್ದನು, ಈ ಲೋಕವು ವಾಕ್ಯ ಎಂಬಾತನ ಮೂಲಕ ನಿರ್ಮಾಣಗೊಂಡಿತ್ತು, ಆದರೆ ಈ ಲೋಕದವರು ಆತನನ್ನು ತಿಳಿದಿರಲಿಲ್ಲ. ತಿಳಿದ ವಾಕ್ಯ ಇದೆ, ಜೊತೆಯಲ್ಲಿದೆ, ಅದು ತಿಳಿದುಕೊಂಡಿಲ್ಲ, ಅರ್ಥ ಮಾಡಿಕೊಂಡಿಲ್ಲ. ಇನ್ನೊಂದು ಕಡೆಯಲ್ಲಿ ಹೇಳ್ತದೆ, ನಾವು ದೇವರನ್ನು ಸರಿಯಾಗಿ ತಿಳಿದುಕೊಳ್ಳುವಂಥದ್ದೇ ನಮ್ಮ ಜೀವನದಲ್ಲಿ ಪ್ರಾಮುಖ್ಯವಾದದ್ದು ಎಂಬುದಾಗಿ. ಅಲ್ಲಿ ವಾಕ್ಯ ಹೇಗೆ ಹೇಳ್ತದೆ, ಜ್ಞಾನಿಯು ತನ್ನ ಜ್ಞಾನಕ್ಕೆ, ಪರಾಕ್ರಮಿಯು ತನ್ನ ಪರಾಕ್ರಮಕ್ಕೆ, ಐಶ್ವರ್ಯವಂತನು ತನ್ನ ಐಶ್ವರ್ಯಕ್ಕೆ ಹೆಚ್ಚಳ ಪಡದೆ ಹೆಚ್ಚಳ ಪಡುವವನು ದೇವರನ್ನು ತಿಳಿದುಕೊಂಡದರಲ್ಲಿ ಹೆಚ್ಚಳ ಪಡಲಿ ಎಂಬುದಾಗಿ ಅಲ್ಲಿ ವಾಕ್ಯ ಹೇಳ್ತದೆ. ಕೊನೆಗೆ ನಾನು ಹೇಳ್ತೀನಿ ಪ್ರಿಯರೇ, ದೇವರ ಚಿತ್ತವೇ ಅದು ನೆರವೇರುವಂಥದ್ದು. ಹಲ್ಲೆಲೂಯಾ. ಎರಡನೇದಾಗಿ, ಇಹಲೋಕದ ಮನಸ್ಸು ಅಂಧಕಾರವನ್ನು ಪ್ರೀತಿಸ್ತದೆ. ಅಂದ್ರೆ ಅರ್ಥ ದ್ವೇಷವನ್ನು ಹೆಚ್ಚು ಪ್ರೀತಿಸ್ತದೆ. ನೋಡ್ರಿ, ಇಲ್ಲಿ ವಾಕ್ಯ ಹೇಳ್ತದೆ, ಯೋಹಾನನ ಸುವಾರ್ತೆ ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಚನ, ಆ ತೀರ್ಪು ಏನೆಂದರೆ ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದರು. ಮನಸ್ಸಿನಲ್ಲಿ ಕೆಟ್ಟದು ತುಂಬಿ ಹೋಗಿದ್ದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚು ಪ್ರೀತಿಸಿದರು. ನೀವು ನೋಡ್ರಿ, ಬೇಕಿದ್ರೆ ಏ ಚರ್ಚಿಗೆ ಹೋಗ್ಲೇಬೇಕು, ಬರ್ಬೇಕಷ್ಟೇ, ಆ ವಾಕ್ಯ ಅದೆಲ್ಲ ನಮಗೆ ಬೇಡ, ಹೋಗ್ಬೇಕು ಬರಬೇಕು. ಏನು ಯಾವತ್ತೂ ಕೂಡ ವಾಕ್ಯವನ್ನು ತಿಳಿದುಕೊಳ್ಳುವುದರಲ್ಲಿ ಅವರು ಯಾವತ್ತೂ ಕೂಡ ಆಸಕ್ತಿ ತೋರಿಸುವುದೇ ಇಲ್ಲ. ನಾನು ಇವತ್ತು ಮಾತನಾಡುವಂಥದ್ದು ಹೆಚ್ಚು ಇವತ್ತು ನಮ್ಮ ಕ್ರೈಸ್ತ ಸಹೋದರ ಸಹೋದರಿಯರಿಗೆ. ವಾಕ್ಯ ತಿಳಿದುಕೊಳ್ಳುವುದಿಲ್ಲ ನಾವು. ಎಲ್ಲಿ ನಾವು ವಾಕ್ಯ ತಿಳಿದುಕೊಳ್ಳುತ್ತೇವೆ? ದೇವರ ಬಗ್ಗೆ ನಮಗೆ ಇಷ್ಟೆಲ್ಲ ವಾಕ್ಯಗಳು ನಮಗೆ ಕೇಳ್ತಾ ಇದ್ದೇವೆ, ಮನೆಯಲ್ಲಿ ಓದ್ತಾ ಇದ್ದೇವೆ, ಎಷ್ಟು ತಿಳಿದುಕೊಂಡಿದ್ದೇವೆ. ಆ ಪ್ರೀತಿಯಲ್ಲಿ ಒಂದು ವೇಳೆ ನಾವು ಇರುವುದಾದರೆ, ತಿಳಿದುಕೊಳ್ಳಲೇಬೇಕು ದೇವರೇ ಎಂಬುದಾಗಿ ನಮ್ಮ ಒಂದು ವೇಳೆ ಬಯಸುವುದಾದರೆ ಪವಿತ್ರಾತ್ಮ ದೇವರು ನಮಗೆ ಸಹಾಯ ಮಾಡ್ತಾನೆ. ಆದರೆ ಇಹಲೋಕದ ಮನಸ್ಸಿದ್ದರೆ ನಾವು ಅಂಧಕಾರವನ್ನೇ ಪ್ರೀತಿಸ್ತದೆ. ವಾಕ್ಯ ನಮ್ಮ ಹತ್ರ ಇರ್ತದೆ. ಇಲ್ಲಿ ಕೂಡ ವಾಕ್ಯ ಅದನ್ನೇ ಹೇಳ್ತದೆ ನೋಡ್ರಿ, ಇಲ್ಲಿ ಹೇಳ್ತದೆ, ಬೆಳಕು ಲೋಕಕ್ಕೆ ಬಂದಿದ್ದರೂ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸಿದರು. ಕತ್ತಲೆಯನ್ನು ಹೆಚ್ಚಾಗಿ ಪ್ರೀತಿಸ್ತಾರೆ ಪ್ರಿಯರೇ. ಮತ್ತೆ ಅವರ ಜ್ಞಾನ ಮೂರ್ಖತನವಾಗಿದೆ. ಇಹಲೋಕದ ಜ್ಞಾನ ಇದೆಯಲ್ಲ, ಇವ್ರು ಹೇಳ್ತಾರೆ ನಾನು ಜ್ಞಾನವಂತರ ಅಂತೇಳಿ, ಅದು ಮೂರ್ಖತನವಾಗಿದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತಾರೆ. ನೋಡ್ರಿ, ಒಂದು ಕೊರಿಂಥ್ಯ ಒಂದನೇ ಅಧ್ಯಾಯ ಇಪ್ಪತ್ತನೇ, ಜ್ಞಾನಿಯು ಎಲ್ಲಿ, ಶಾಸ್ತ್ರಿಯು ಎಲ್ಲಿ, ಇಹಲೋಕದ ತರ್ಕವಾದಿ ಎಲ್ಲಿ? ದೇವರು ಇಹಲೋಕ ಜ್ಞಾನವನ್ನು ಹುಚ್ಚುತನವಾಗಿ ಮಾಡಿದ್ದಾನಲ್ಲವೇ? ಇಹಲೋಕದ ಜ್ಞಾನ ದೇವರ ಕಣ್ಣಿನಲ್ಲಿ ಅದು ಹುಚ್ಚುತನವಾಗಿದೆ. ಅದಕ್ಕೋಸ್ಕರ ನಾವೇನು ಮಾಡೋದು, ನಮ್ಮ ಜ್ಞಾನವನ್ನು ಬಿಟ್ಟು ದೇವರ ಜ್ಞಾನವನ್ನು ನಾವು ಪಡೆದುಕೊಂಡು ಜೀವಿಸಬೇಕು ಪ್ರಿಯರೇ. ಈಗ ಇಂಥ ಜೀವನ ನೀವು ಮಾಡುವಾಗ ನಾನು ಹೇಳ್ತೇನೆ, ಏನೇ ಪರಿಸ್ಥಿತಿ ಬಂದರೂ ಕೂಡ ನಾವು ಸಂತೋಷವಾಗಿರ್ಲಿಕ್ಕೆ ಆಗ್ತದೆ. ಈ ಮನಸ್ಸು ಬದಲಾಯಿಸಿದಂಥ, ಆಲೋಚನೆಗಳು ಬದಲಾಯಿಸಿದಂಥ ಪೌಲನು ಅದಕ್ಕೋಸ್ಕರ ಆ ಜೈಲಲ್ಲಿ ಇದ್ದಾಗಲೂ ಕೂಡ ಆತನು ಬರೆಯುವಂಥದ್ದು, ನೀವು ಸಂತೋಷ ಪಡ್ರಿ. ನಮ್ಮ ತಿರುಗಿ ತಿರುಗಿ ನಿಮಗೆ ಹೇಳ್ತಿದ್ದೇನೆ, ನೀವು ಸಂತೋಷ ಪಡ್ರಿ. ನಾವು ಹೇಳ್ಬೋದು, ಹೀಗೇನೆ ಹೇಳ್ತಾರೆ, ಇಲ್ಲ, ಪರಿವರ್ತನೆಯಾದಂಥ ಮನಸ್ಸು, ಸಿಚುವೇಶನ್ ಅನ್ನು ನೋಡದೆ ಜೀವಿಸುವಂಥ ಆಲೋಚನೆಗಳು. ಹಾಗಾದರೆ ಆಲೋಚನೆಗಳು ಬದಲಾಗದಿದ್ದರೆ ಸಂತೋಷದ ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಲೋಕದ ಜ್ಞಾನ ನಾವು ನೆನೆಸ್ತೇವೆ, ನಾವೆಲ್ಲ ಪರ್ಮನೆಂಟಾಗಿ ಈ ಲೋಕದ ಜ್ಞಾನದಲ್ಲಿ ನಾವು ಜೀವಿಸ್ತೇವೆ. ನಾವು ಕೆಲವು ಸಲ ಹೇಳೋದುಂಟು, ಒಳ್ಳೆದಾಯ್ತು ಎರಡು ಮಾತನಾಡಿದ್ದು ಅವನಿಗೆ. ಕೆಲವು ಸಲ ಕೆಲವರು ನಾವು ಕೆಳಗೆ ಹಾಕುವಂಥದ್ದು ಇತರಿಗೆ ಖುಷಿ ಆಗ್ತದೆ, ಒಳ್ಳೆದಾಯಿತು, ಖುಷಿ ಆಯಿತು, ಎರಡು ಮಾತಾಡಿದ್ದು ಭಾಳ ಒಳ್ಳೆ ಆಯಿತು. ಆದರೆ ಈ ಲೋಕದ ಜ್ಞಾನ ಅದು ಒಳ್ಳೇದಲ್ಲ ಪ್ರಿಯರೇ. ಇಲ್ಲಿ ಹೇಳ್ತದೆ ಅದು ತಾತ್ಕಾಲಿಕವೇ ಎಂಬುದಾಗಿ. ಎರಡು ಕೊರಿಂಥ್ಯ ನಾಲ್ಕನೇ ಹದಿನೆಂಟನೇ ವಚನ ಹೀಗೆ ಹೇಳ್ತದೆ, ನಾವು ಕಾಣುವಂಥದ್ದು ಲಕ್ಷಿಸದೆ, ಇದೆಲ್ಲ ಕಾಣುವಂಥದ್ದು, ಕಾಣದಿರುವುದನ್ನು ಲಕ್ಷಿಸುವರಾಗಿದ್ದೇವೆ. ಕಾಣದಿರುವಂಥ ಸಂಗತಿಗಳನ್ನು ಲಕ್ಷಿಸುವರಾಗಿದ್ದೇವೆ. ಕಾಣುವಂಥದ್ದು ಸ್ವಲ್ಪ ಕಾಲ ಮಾತ್ರ ಇರುವುದು. ಈಗ ನಾವೊಬ್ಬರನ್ನು ಕೆಳಗೆ ಹಾಕುವಂಥದ್ದು, ಒಬ್ಬರನ್ನು ಮೋಸಪಡಿಸುವಂಥದ್ದು, ಸುಳ್ಳು ಹೇಳುವಂಥದ್ದು, ಬೇರೆ ಬೇರೆ ವಿಚಾರಗಳು ಕೂಡ ಸ್ವಲ್ಪ ಕಾಲ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಅಥವಾ ಕಣ್ಣಿಗೆ ಕಂಡದ ಹಾಗೆ ಜೀವಿಸುವಂಥದ್ದು, ಅದು ಕೂಡ ಸ್ವಲ್ಪ ಕಾಲ. ಒಂದು ವೇಳೆ ಕಣ್ಣಿಗೆ ಕಂಡ ಹಾಗೆ ಒಂದು ವೇಳೆ ಪೌಲ್ನು ಜೀವಿಸಿದ್ರೆ ಖಂಡಿತವಾಗ್ಲೂ ಜೈಲಲ್ಲಿ ಕೂತ್ಕೊಂಡು ನಮಗೆ ಹೇಳ್ತಿರ್ಲಿಲ್ಲ ನೀವು ಸಂತೋಷ ಪಡ್ರಿ ಎಂಬುದಾಗಿ. ಯಾಕಂದ್ರೆ ಪ್ರತಿಯೊಂದು ಕೂಡ ನಮಗೆ ಗೊತ್ತಿರಬೇಕು, ದೇವರು ನನ್ನ ಜೊತೆ ಇದ್ದಾನೆ. ಪೌಲನಿಗೆ ನಿರ್ದಿಷ್ಟವಾಗಿ ನಾವು ಹೇಳ್ಬೋದು, ಹಾಗಾದ್ರೆ ಬ್ರದರ್ ಪ್ರತಿ ಸಲ ಹಾಗಾದ್ರೆ ನಾವು ಪೌಲನಾಗಿ ಜೈಲಲ್ಲಿ ಕೂತ್ಕೊಳ್ಬೇಕಾ?
ಪೌಲನಿಗೆ ದೇವರು ನಿರ್ದಿಷ್ಟವಾದ ಒಂದು ಸೇವೆಯನ್ನು ಕೊಟ್ಟಿದ್ದರು. ಆ ಸೇವೆಯಲ್ಲಿ ದೇವರು ಕರೆದುಕೊಂಡು ಹೋಗ್ತಾ ಇದ್ದಾನೆ. ಅದರಲ್ಲಿ ಪೌಲನಿಗೆ ಸಂತೋಷ ಇತ್ತು. ಇವತ್ತು ನಾನು ನೀವು ಕೂಡ ಅಷ್ಟೇ, ನಮ್ಮ ಜೀವನದಲ್ಲಿ ದೇವರು ಕರೆದಿದ್ದಾನೆ. ಆತನ ಆಲೋಚನೆಗಳಂತೆ ನಮ್ಮ ಆಲೋಚನೆಗೆ ಪರಿವರ್ತನೆ ಮಾಡಿದಾಗ ನಾವು ದೇವರ ಆಲೋಚನೆಯಂತೆ ಮುಂದಕ್ಕೆ ಮುಂದಕ್ಕೆ ಹೋಗ್ತೇವೆ. ಅದಕ್ಕೆ ವಾಕ್ಯ ನಾವು ಆಗಾಗಲೇ ಹೇಳಿದ ಹಾಗೆ, ಆಗ ಉತ್ತಮವಾದದ್ದು, ಒಳ್ಳೆಯದು ಯಾವುದೆಂಬುದನ್ನು ನಾವು ವಿವೇಚಿಸಿ ತಿಳಿದುಕೊಳ್ಳಿಕ್ಕಾಗ್ತದೆ. ದೇವರ ಚಿತ್ತ ಏನೆಂಬುದು ತಿಳಿದುಕೊಳ್ಳಿಕ್ಕಾಗ್ತದೆ. ಆಗ ನಾವು ಸರಿಯಾದ ದಾರಿಯಲ್ಲಿ ಹೋಗ್ತೇವೆ. ದೇವರು ನಮ್ಮ ಜೊತೆಲಿ ಇದ್ದುಕೊಂಡು ನಮ್ಮನ್ನು ನಡೆಸ್ತಾನೆ. ಆಗ ಲೋಕದವರಿಗೆ ಒಂದು ವೇಳೆ ನಾವು ಕಷ್ಟದಲ್ಲಿದ್ದಾರೆ ಎಂಬುದೇ ಕಂಡರೂ ಕೂಡ ನಾವು ಸಂತೋಷದಲ್ಲಿರ್ತೇವೆ, ಸಂತೋಷದಲ್ಲಿರ್ತೇವೆ, ನಾವು ಸಮಾಧಾನದಲ್ಲಿರ್ತೇವೆ. ಇದು ದೇವರ ಕಾರ್ಯ ಪ್ರಿಯರೇ. ಹಲ್ಲೆಲೂಯಾ. ಹಾಗಾಗಿ ಪೌಲ್ನ ಮನಸ್ಸು ನವೀಕರಿಸಲು ಆ ಒಂದು ಏನು ಮಾಡಿತ್ತಂತ ಹೇಳಿದ್ರೆ, ಆತನಿಗಿರುವಂಥ ಒಂದು ಆ ಒಂದು ಸ್ಪರ್ಶ. ಆತನ ಕೇಳ್ತಾನೆ, ನನಗೆ ಪುನರುತ್ಥಾನವಾದ ಯೇಸುವನ್ನು ತಿಳಿದುಕೊಳ್ಳುವುದೇ ನನ್ನ ಜೀವನದಲ್ಲಿ ಪ್ರಾಮುಖ್ಯವಾದದ್ದು ಎಂಬುದಾಗಿ. ಯಾವಾಗ ನಾವು ತಿಳಿದುಕೊಳ್ಳುತ್ತೇವೆ ದೇವರನ್ನು ಸರಿಯಾಗಿ, ಆವಾಗ ನಾವು ಈ ರೀತಿಯಾಗಿ ಜೀವನ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲದ್ರೆ ನಾವು ಎಷ್ಟೇ ವಾಕ್ಯಗಳು ಓದ್ರಿ, ಬದಲಾವಣೆ ಇಲ್ಲ. ಎಷ್ಟೇ ಒಂದು ಗಂಟೆಗೆ ನಾವು ನೋಡ್ತೇವೆ ಕೆಲವು ಸಲ ಒಳ್ಳೆಯದು ವಾಕ್ಯ ಓದು, ಕೆಲವು ಸಲ ಐದು ಚಾಪ್ಟರ್, ಆರು ಚಾಪ್ಟರ್, ಹತ್ತು ಚಾಪ್ಟರ್ ಎಲ್ಲ ಓದ್ತಾರೆ, ಒಳ್ಳೆಯದು. ಹತ್ತು ಚಾಪ್ಟರ್ ಓದಿದ ಕೂಡಲೇ ನಿಮ್ಮ ಜೀವನದಲ್ಲಿ ನಿಮ್ಮ ಮನಸ್ಸು ಬದಲಾಯಿತಾ? ನಿಮ್ಮ ಆಲೋಚನೆಗಳು ಬದಲಾಗಿದೆಯಾ? ಒಂದು ವೇಳೆ ಆಲೋಚನೆ ಬದಲಾದರೆ ದೇವರಿಗೆ ಸ್ತೋತ್ರ. ಇಲ್ಲದ್ರೆ ಏನಾಗ್ತದೆ, ನಾವು ಅದೇ ಜೀವನ ಮಾಡ್ತಾ ಇರ್ತೇವೆ, ಮತ್ತೆ ಮತ್ತೆ ಓದ್ತಾ ಇರ್ತೇವೆ, ಸ್ಟೋರಿಗಳು ಮಾತ್ರ ಹೇಳ್ತೇವೆ. ಮತ್ತೆ ಕೊನೆಗೆ ನಾವು ಕೆಂಪು ಸಮುದ್ರ ಇಬ್ಬಾಗವಾಯಿತು, ಯೇಸು ಸ್ವಾಮಿ ಲಾಜರನ್ನು ಎಬ್ಬಿಸಿದ್ರು, ಇದನ್ನ ಮಾತನಾಡ್ತಿದ್ರೆ. ಬಟ್ ಲೈಫಲ್ಲಿ ನಮ್ಮ ಆಲೋಚನೆಗಳು ಬದಲಾವಣೆ ಆಗದೆ ಇರುವುದಾದರೆ ಪ್ರಿಯರೇ, ಅದು ಅದೇ ರೀತಿ ಸ್ಟೋರಿ ಆಗಿರ್ತದೆ. ಅದು ನಮ್ಮ ಜೀವನದಲ್ಲಿ ಕಾರ್ಯ ಮಾಡುವಂಥ ದೇವರ ಶಕ್ತಿಯಾಗಿ ಉಳಿಯುವುದಿಲ್ಲ ಅದು. ಹಲ್ಲೆಲೂಯಾ. ಹಾಗಾಗಿ ನನ್ನ ಪ್ರೀತಿ ದೇವಜನರೇ, ನಾವು ಯಾವಾಗಲೂ ಕೂಡ ನಮ್ಮ ಜೀವನದಲ್ಲಿ ಮೊದಲನೇದಾಗಿ ನಾವು ಮಾಡಬೇಕಾದದ್ದು ನಮ್ಮ ಮನಸ್ಸು ಬದಲಾಯಿಸುವಂಥದ್ದು. ಅದು ನಾವು ಪ್ರಾಯೋಗಿಕವಾಗಿ ಮಾಡಬೇಕು, ಪ್ರಾಕ್ಟಿಕಲ್. ಇದು ಸುಮ್ಮನೆ ನಾವು ಓದುವಂಥದ್ದು ಅಥವಾ ಪ್ರಸಂಗ ಮಾಡಲಿ, ಪ್ರಾಕ್ಟಿಕಲ್ ಲೈಫಲ್ಲಿ ಆಗುವಂಥದ್ದು ಮನಸ್ಸು ಬದಲಾವಣೆ ಅಥವಾ ಆಲೋಚನೆ ಬದಲಾಯಿಸುವಂಥದ್ದು. ದಾವೀದನು ಹೀಗೆ ಹೇಳ್ತಾರೆ, ನೀವು ನೋಡ್ರಿ ಹೇಗೆ ನಾವು ಆಲೋಚನೆಗಳನ್ನು ಬದಲಾಯಿಸಬಹುದು ಎಂಬುದಾಗಿ. ನೂರ ಹತ್ತೊಂಬತ್ತನೇ ಅಧ್ಯಾಯ ನೂರ ಮೂವತ್ತನೇ ವಚನ ಕೀರ್ತನೆ ಅಲ್ಲಿ ಹೀಗೆ ಹೇಳ್ತಾರೆ, ನಿನ್ನ ವಾಕ್ಯ ವಿವರಣೆಯಿಂದ ಯುಕ್ತಿಹೀನನಿಗೆ ಜ್ಞಾನೋದಯವಾಯಿತು. ನಿನ್ನ ವಾಕ್ಯ ವಿವರಣೆಯಿಂದ, ಇನ್ನೊಂದು ಟ್ರಾನ್ಸ್ಲೇಷನ್ ಓದ್ತೇನೆ, ಆಗ ನಮಗೆ ಅರ್ಥ ಆಗ್ತದೆ. ಜನರು ನಿನ್ನ ವಾಕ್ಯವನ್ನು ಅರ್ಥ ಮಾಡಿಕೊಂಡಾಗ, ನೋಡ್ರಿ, ಜನರು ನಿನ್ನ ವಾಕ್ಯವನ್ನು ಅರ್ಥ ಮಾಡಿಕೊಂಡಾಗ ಅದು ಅವರಿಗೆ ನೀತಿ ಮಾರ್ಗವನ್ನು ತೋರಿಸುವ ಬೆಳಕಿನಂತಿರುವುದು. ಜನರು ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಂಡಾಗ, ಇವತ್ತು ಅನೇಕರು ನಾವೇನು ಮಾಡ್ತೇವೆ, ದೇವರ ವಾಕ್ಯವನ್ನು ಕೇಳುತ್ತೇವೆ, ಓದುತ್ತೇವೆ, ಮೆಡಿಟೇಟ್ ಮಾಡ್ತೇವೆ, ಎಲ್ಲವೂ ಮಾಡುತ್ತೇವೆ, ಅದೆಲ್ಲವೂ ಒಳ್ಳೆಯದೇ. ಆದರೆ ಮುಖ್ಯವಾದದ್ದು ಅರ್ಥ ಮಾಡಿಕೊಳ್ಳುವಂಥದ್ದು. ಅರ್ಥ ಮಾಡಿಕೊಳ್ಳುವ. ಹಾಗಾದರೆ ಇದು ಅರ್ಥ ಆದರೆ ಏನಾಗ್ತದೆ ಅಂದರೆ, ಇಲ್ಲಿ ವಾಕ್ಯ ಹೇಳ್ತದೆ, ಅದು ಅವನಿಗೆ ನೀತಿ ಮಾರ್ಗವನ್ನು ತೋರಿಸುವ ಬೆಳಕಿನಂತಿರುವುದು. ಅಂದರೆ ಆಲೋಚನೆಗಳನ್ನು ಬದಲಾಯಿಸುವಂಥದ್ದು ಇದು. ನೀತಿ ಮಾರ್ಗಗಳನ್ನು ತೋರಿಸುವ ಬೆಳಕಿನಂತಿರುವಂದು. ನಿನ್ನ ವಾಕ್ಯವು ಸಾಮಾನ್ಯರನ್ನು ಜ್ಞಾನಿಗಳನ್ನಾಗಿ ಮಾಡುತ್ತದೆ. ನಿನ್ನ ವಾಕ್ಯವು ಸಾಮಾನ್ಯರನ್ನು ಜ್ಞಾನಿಗಳನ್ನಾಗಿ ಮಾಡುತ್ತದೆ. ಇಹಲೋಕದ ಜ್ಞಾನಿಗಳು, ಇಹಲೋಕದ ಶಾಸ್ತ್ರಗಳಲ್ಲ, ಸಾಮಾನ್ಯ ವ್ಯಕ್ತಿಗಳನ್ನು. ಹೆಚ್ಚು ಕಲಿಬೇಕಾಗಿಲ್ಲ, ಕಲ್ತವನಾಗಿರ್ಲಿಕ್ಕಿಲ್ಲ. ಆದರೆ ದೇವರ ಆಲ್ ನಮ್ಮ ಆಲೋಚನೆಗಳು ದೇವರ ಆಲೋಚನೆಗೆ ನಾವು ಪರಿವರ್ತನೆ ಮಾಡಿದಾಗ ನಾವು ಉಳಿದ ಜನರಿಗಿಂತ ನಾವು ಜ್ಞಾನಿಗಳಾಗಿ ಬಿಡುತ್ತೇವೆ. ಯಾಕೆ ಜ್ಞಾನಿಗಳಾಗ್ತೇವೆ? ದೇವರ ನೀತಿಯಲ್ಲಿ ನಾವು ನಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಅದರಷ್ಟು ಜ್ಞಾನ ಬೇರೆ ಯಾವುದಿಲ್ಲ ಪ್ರಿಯರೇ. ಹಾಗಾಗಿ ಪ್ರೀತಿಯ ದೇವಜನರೇ, ನಮ್ಮ ಜೀವನದಲ್ಲಿ ಇವತ್ತು ಈ ವಾಕ್ಯವನ್ನು ಕೇಳಿಸ್ತಿರುವ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಆಲೋಚನೆ ಬದಲಾಗಿದೆಯಾ? ಇದು ಮೊದಲನೇ ಸ್ಟೆಪ್. ಯಾವಾಗ ನಮ್ಮ ಆಲೋಚನೆ ಬದಲಾಗ್ತದೆ, ನಮ್ಮ ಜೀವನ ಸಂತೋಷದ ಜೀವನ ಆಗ್ತದೆ. ಇಲ್ಲದ್ರೆ ಏನಾಗ್ತದೆ ಗೊತ್ತಾ? ಒಬ್ಬನು ಬೈದರೆ ಇಡೀ ದಿವಸ ಅದೇ ನಮ್ಮ ಆಲೋಚನೆ ಆಗ್ತದೆ. ಒಬ್ಬನು ಓಡಿದ್ರೆ ಇಡೀ ದಿವಸ ಅದೇ ನಮ್ಮ ಆಲೋಚನೆ ಆಗ್ತದೆ. ಒಬ್ಬನು ಒಬ್ಬರ ಬಗ್ಗೆ ಏನಾದರೂ ಹೇಳಿದ್ದಾರೆ ಅಂತ ನಾವು ಕೇಳಿದರೆ, ಬ್ರದರ್ ನಿಮ್ಮ ಬಗ್ಗೆ ಇಂಥವ್ರು ಹೀಗೆ ಹೇಳ್ತಾ ಇದ್ರು ಎಂಬ ಹೇಳುವಾಗ ಅದೇ ನಮ್ಮ ಆಲೋಚನೆ ಆಗ್ತದೆ. ಅದೇ ದೇವರ ಆಲೋಚನೆಗೆ ನಾವು ಒಂದು ವೇಳೆ ಪರಿವರ್ತನೆಗೊಂಡಾಗ, ಹೌದಾ, ನೋ ಪ್ರಾಬ್ಲಮ್. ಯೇಸು ಸ್ವಾಮಿ ಹೇಳಿದಾಗ ಹೇಳ್ತೇವೆ, ಅವರು ಏನು ಮಾಡುತ್ತಾರೋ ಅವರಿಗೆ ತಿಳಿಯದು, ತಂದೆಯೇ ಅವರನ್ನು ಕ್ಷಮಿಸು ಎನ್ನುವಂಥ ಮನಸ್ಸು ಪರಿವರ್ತನೆಯ ಮನಸ್ಸು. ಹಲ್ಲೆಲೂಯಾ. ನಾವು ಪರಿವರ್ತನೆಯ ಮನಸ್ಸಿನ ಕಡೆಗೆ ನಾವು ನಾವು ಹೋಗಬೇಕು ಪ್ರಿಯರೇ. ನಮ್ಮ ಮನಸ್ಸನ್ನು ಬದಲಾಯಿಸಬೇಕು. ರಿನ್ಯೂ your mind, ನಿಮ್ಮ ಮನಸ್ಸನ್ನು ನೂತನ ಪಡಿಸಿಕೊಳ್ಳ್ರಿ ಎಂಬುದಾಗಿ ಅದಕ್ಕೋಸ್ಕರ ಹೇಳುವಂಥದ್ದು. ಅದು ಬಹಳ ಪವರ್ಫುಲ್ ಆಗಿರುವಂಥ ದೇವರ ವಾಕ್ಯವಾಗಿದೆ. ಒಬ್ಬ ವಿಶ್ವಾಸಿಗೆ ಇದು ಬಹಳ ಪ್ರಾಮುಖ್ಯವಾಗಿದೆ. ನಿನ್ನ ಜೀವನದಲ್ಲಿ ನೀನು ಸಂತೋಷವಾಗಿ ಜೀವಿಸಬೇಕಾ, ಉತ್ತಮವಾದದನ್ನು ಪಡೆದುಕೊಳ್ಳಬೇಕಾ, ಒಳ್ಳೆಯದಾಗಿ ಜೀವಿಸಬೇಕಾದ್ರೆ ಇವತ್ತು ನಾನು ನೀವು ಮಾಡಬೇಕಾದದ್ದು ಇಷ್ಟೇ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಮನಸ್ಸನ್ನು ಬದಲಾಯಿಸುವಂಥದ್ದು, ಆ ನಮ್ಮ ಮನಸ್ಸನ್ನು ಕ್ರಿಸ್ತನ ಮನಸ್ಸಾಗಿ ಬದಲಾಯಿಸುವ, ಪರಿವರ್ತನೆಗೊಳಿಸುವಂಥದ್ದು. ಅದು ಪ್ರಾಕ್ಟಿಕಲ್ ಆಗಿ ಮಾಡಬೇಕಾದ್ರೆ ಇಲ್ಲಿ ಕೀರ್ತನೆಗಾರನು ಹೇಳುವ ಹಾಗೆ ನಿನ್ನ ವಾಕ್ಯವನ್ನು ಅರ್ಥ ಮಾಡಿಕೊಂಡಾಗ ಅದು ಅವರಿಗೆ ನೀತಿ ಮಾರ್ಗವನ್ನು ತೋರಿಸುವ ಬೆಳಕಿನಂತಿರುವುದು, ನಿನ್ನ ವಾಕ್ಯವು ಸಾಮಾನ್ಯರಿಗೂ ಜ್ಞಾನಿಗಳನ್ನು ಮಾಡುತ್ತದೆ ಎಂಬುದಾಗಿ ಕೀರ್ತನೆಗಾರನು ಹೇಳ್ತಾನೆ. ಹಲ್ಲೆಲೂಯಾ. ಹಾಗಾಗಿ ನನ್ನ ಕೇಳಿಸ್ತಿರುವ ನನ್ನ ಪ್ರೀತಿಯ ನನ್ನ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಇವತ್ತು ನಾನು ನೀವು ನಮ್ಮ ಜೀವನದಲ್ಲಿ ದೇವರ ಆಲೋಚನೆಗಳಂತೆ ನಮ್ಮ ಆಲೋಚನೆಗಳನ್ನು ನಾವು ಪರಿವರ್ತನೆ ಮಾಡಿದಾಗ ನಮ್ಮ ಜೀವನ ಒಳ್ಳೆಯ ಜೀವನವಾಗಿ ಮಾರ್ಪಡಲಿಕ್ಕೆ ಆಗ್ತದೆ. ಹಾಗಾಗಿ ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಮನಸ್ಸನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿರ್ರಿ. ಹೀಗಾದರೆ ದೇವರ ಚಿತ್ತಕ್ಕನುಸಾರವಾದದ್ದು, ಅಂದರೆ ಉತ್ತಮವಾದದ್ದು, ಮೆಚ್ಚುಗೆಯಾದದ್ದು, ದೋಷವಿಲ್ಲದ್ದು ಯಾವ ಯಾವದೆಂದು ವಿವೇಚಿಸಿ ತಿಳಿದುಕೊಳ್ಳುವಿರಿ. ಹಲ್ಲೆಲೂಯಾ. ಈ ವಾಕ್ಯ ಭಾಗವನ್ನು ದೇವರು ಆಶೀರ್ವಾದ ಮಾಡಲಿ. ಖಂಡಿತವಾಗಲೂ ನಿಮ್ಮ ಜೀವನದಲ್ಲಿ ದೇವರು ಒಳ್ಳೆಯದನ್ನೇ ಮಾಡುತ್ತಾನೆ. ಈ ಕಾರ್ಯದಲ್ಲಿ ನೀವು ಮುಂದೆ ಬರೀರಿ. ದೇವರ ವಾಕ್ಯದನ್ನು ಹೆಚ್ಚೆಚ್ಚು ಅರ್ಥ ಮಾಡಿಕೊಳ್ಳ್ರಿ. ಕೇವಲ ಓದುವಂಥದ್ದು, ಕೇಳುವ ಅರ್ಥ ಮಾಡಿಕೊಳ್ಳ್ರಿ. ಮನಸ್ಸನ್ನು ಬದಲಾಯಿಸಿರಿ, ಉತ್ತಮ ಜೀವನವನ್ನು ಮಾಡ್ರಿ, ಸಂತೋಷದ ಜೀವನವನ್ನು ಮಾಡ್ರಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡುವ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ಈ ದಿನ ಸ್ವಾಮಿ ನಿನ್ನ ಮಕ್ಕಳಾದ ನಾವು ನಮ್ಮ ಆಲೋಚನೆಗಳಂತೆ ನಡೆಯದೆ ತಂದೆಯೇ, ನಿನ್ನ ಆಲೋಚನೆಗಳಂತೆ ನಾವು ನಡೀಲಿಕ್ಕೆ ಒಂದು ಕೃಪೆ ತೋರಿಸು. ನಮ್ಮ ಚಿತ್ತದಂತೆ ನಡೆಯದೆ ನಿನ್ನ ಚಿತ್ತದಂತೆಯೇ ನಡಲಿಕ್ಕೆ ಒಂದು ಕೃಪೆ ತೋರಿಸು. ನಮ್ಮ ಮನಸ್ಸನ್ನು ಬದಲಾಯಿಸು ಸ್ವಾಮಿ. ನಮ್ಮ ಮನಸ್ಸು ಲೋಕದಲ್ಲಿ ಅಂಟಿ ಇರುವುದಾದರೆ ಅಪ್ಪ, ಈ ಲೋಕದಿಂದ ತೆಗೆದು ಸ್ವಾಮಿ ನಮ್ಮ ಮನಸ್ಸನ್ನು ಪರಲೋಕದ ಕಡೆಗೆ ದೇವರೇ ನೀನು ನಮಗೆ ಸಹಾಯ ಮಾಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ. ಪವಿತ್ರಾತ್ಮ ದೇವರೇ ನಮಗೆ ಸಹಾಯ ಮಾಡು. ನಿನ್ನ ಸಾಕ್ಷಿಯಾಗಿ, ನಿನ್ನ ಬೆಳಕಾಗಿ ಈ ಲೋಕದಲ್ಲಿ ಜೀವಿಸುವಂಥ ಕೃಪೆ ನಮಗೆ ದಯಪಾಲಿಸಿಕೊಡಬೇಕಾಗಿ ನಾನು ಪ್ರಾರ್ಥಿಸ್ತೇನೆ. ಈ ದಿನ ಸ್ವಾಮಿ, ಯಾರಾದರೂ ಕಷ್ಟದಲ್ಲಿ, ಸಮಸ್ಯೆಯಲ್ಲಿ, ಅನಾರೋಗ್ಯದಲ್ಲಿ ಇರುವುದಾದರೆ ತಂದೆಯೇ, ಪ್ರತಿಯೊಬ್ಬೊಬ್ಬರು ಕೂಡ ಸ್ವಾಮಿ ಅವರು ಇರುವಂಥ ಸಿಚುವೇಶನ್ ಕಣ್ಣಿಗೆ ಕಾಣುವಂಥದ್ದು ನೋಡದೆ ದೇವರೇ, ಕಣ್ಣಿಗೆ ಕಾಣದಿರುವಗಳ ಮೇಲೆ ನಂಬಿಕೆ ಇಟ್ಟು ಸ್ವಾಮಿ ಸಂತೋಷದ ಜೀವನ ಮಾಡುವಂಥ ಕೃಪೆ ಕೊಡು ಸ್ವಾಮಿ. ಅವರ ಮನಸ್ಸನ್ನು ಬದಲಾಯಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ಪರಲೋಕದ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ವಿಶೇಷವಾಗಿ ಪ್ರೀತಿಯ ದೇವಜನರೇ, ಈ ಬಿಗ್ ಜೆ ಟಿವಿಯು ದಿನದ ಇಪ್ಪತ್ತ ನಾಲ್ಕು ತಾಸುಗಳ ಕಾಲ ನಮ್ಮ ಕನ್ನಡ ಭಾಷೆಯಲ್ಲಿ ಸುವಾರ್ತೆ ಸಾರುತ್ತಾ ಇದೆ.
ಹೌದು, ಯೇಸು ಸ್ವಾಮಿ ಇಹಲೋಕದನ್ನು ಬಿಟ್ಟು ಪರಲೋಕಕ್ಕೆ ಏರಿ ಹೋಗುವಾಗ ಕೊನೆಯದಾಗಿ ಹೇಳಿದ ಒಂದು ಮಾತು, ಹೋಗಿರಿ ಎಲ್ಲ ಕಡೆಗೆ ನನ್ನ ಸುವಾರ್ತೆಯನ್ನು ಸಾರಿರಿ ಎಂಬುದಾಗಿ. ಒಂದು ವೇಳೆ ಈ ಆಜ್ಞೆಯನ್ನು ನಿಮ್ಮ ಜೀವನದಲ್ಲಿ ಕೈಗೊಳ್ಳಬೇಕು ಎಂಬುದಾಗಿ ನೀವು ಬಯಸುವುದಾದರೆ, ಕನ್ನಡದ ಜನರಿಗೆ ಸುವಾರ್ತೆ ಸಾರಬೇಕು ಎಂಬುದಾಗಿ ಬಯಸುವುದಾದರೆ, ಈ ಮಾಧ್ಯಮ ಯುಗದಲ್ಲಿ ಬಿಗ್ ಜೆ ಟಿ ವಿ ಮಾಧ್ಯಮವು ಈ ಸುವಾರ್ತೆ ಸಾರುವಾಗ ನಮ್ಮ ಜೊತೆ ಕೈ ಜೋಡಿಸಿರಿ. ಈ ಸೇವೆಗಾಗಿ ಪ್ರಾರ್ಥನೆ ಮಾಡಿರಿ. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. God bless you.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.